ವೀಕ್ಷಕ ಮಿತ್ರರೇ, DETECTIVE LEGEND YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. DETECTIVE LEGEND YouTube channel ಇದು ಸತ್ಯ, ನ್ಯಾಯ, ನೀತಿ, ಧರ್ಮಗಳ ಪ್ರತೀಕ. ಇವತ್ತು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ನಾನು ಮಾತನಾಡುತ್ತಿದ್ದೇನೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಮುಗಿಯುವಂತಹ ಅಂತಿಮ ಗಂಟೆಗಳಲ್ಲಿ ನಾನು ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಿದ್ದೀನಿ ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷಕ್ಕೆ ಕಾಲಿಡುವಂತಹ ಕೆಲವೇ ಗಂಟೆಗಳ ಮುಂಚೆ ಈ ವಿಡಿಯೋವನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬೊಬ್ಬರಿಗೂ ಕೂಡ wish you happy new year ಅಂತ ಹೇಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ, ಪ್ರತಿಯೊಬ್ಬೊಬ್ಬರಿಗೂ ಕೂಡ ಸೃಷ್ಟಿಕರ್ತನಾಗಿರ್ತಕ್ಕಂಥ ದೇವರು ಹೊಸ ಹೊಸ ಬಾಗಿಲುಗಳನ್ನ ತಮ್ಮ ತಮ್ಮ ಜೀವನಗಳಲ್ಲಿ ತೆರೆಯಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮುಂದುವರೆದು ದುಸ್ವಪ್ನಗಳ ಪಾಲಿಗೆ, ಶಾಪಗಳ ಪಾಲಿಗೆ, ಪಾಪಗಳ ಪಾಲಿಗೆ ಮತ್ತು ಸಂಕಟ ವೇದನೆಗಳ ಪಾಲಿಗೆ ಮತ್ತು ಬಡತನದ ಪಾಲಿಗೆ, ಅಶಕ್ತತೆ, ಅಸಮಾಧಾನ, ಅತೃಪ್ತಿ, ಅಸಂತೋಷ ಇವುಗಳ ಪಾಲಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಕೊನೆಗೊಳ್ಳುವಂತ ಕೆಲವೇ ಗಂಟೆಗಳಿಗೆ ಮುಂಚೆ ಮಾಡ್ತಕ್ಕಂಥ ಒಂದು ವಿಡಿಯೋ ಮತ್ತು ಹೊಸ ಚೈತನ್ಯವನ್ನ ಕೊಡ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಕಾಲಿಡ್ತಕ್ಕಂಥ ಕೆಲವೇ ಗಂಟೆಗಳಿಗಿಂತ ಮುಂಚೆ ಮಾಡ್ತಕ್ಕಂಥ ವಿಡಿಯೋ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಿಡಿಯೋ. ಈ ಜಗತ್ತಿನಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ರುಗಳು ಪೂಜೆ ಮಾಡ್ತಕ್ಕಂಥ ಯೆಹೋವ ದೇವರು ತಂದೆ, ಮಗ ಮತ್ತು ಪವಿ ಪರಿಶುದ್ಧಾತ್ಮರ ಪವಿತ್ರವಾದ ನಾಮದಲ್ಲಿ ಅಂತ ಪ್ರಾರ್ಥನೆ ಮಾಡ್ತಕ್ಕಂಥ ತಂದೆ, ಮಗ ಮತ್ತು ಪರಿಶುದ್ಧಾತ್ಮರ ಪವಿತ್ರವಾದ ನಾಮದಲ್ಲಿ ಈ ವಿಡಿಯೋವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ, Karnataka Christian Community Development Corporation Limited C W ಸಿಗೆ ಸಂಬಂಧಪಟ್ಟಂತ ಏನು ಕರ್ನಾಟಕ ಸರ್ಕಾರದ ಅಧೀನ ಸಂಸ್ಥೆಯಾಗಿರ್ತಕ್ಕಂಥ ಸಿ ಡಬ್ಲ್ಯೂ ಸಿ ಇದೆಯಲ್ಲ, ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡ್ ಅನ್ನುವಂಥದ್ದು, ಇದಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಜಾಪೆಟ್ ಅಂತ. ಸೆಂಟ್ರಲ್ ಲಾ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿದ್ದಂತಹ ಜಾಪೆಟ್ Karnataka Christian Community Development Corporation Board ಲಿಮಿಟೆಡ್ನ ಅಧ್ಯಕ್ಷರಾಗಿದ್ದಾರೆ. ಕಾನೂನಿನ ಘನಪಂಡಿತರು ಕೂಡ. ಇವ್ರನ್ನ ಅಧ್ಯಕ್ಷರನ್ನಾಗಿ ಮಾಡುವಾಗ ಬೆಂಗಳೂರು ಧರ್ಮ ಕ್ಷೇತ್ರದ ಧರ್ಮಾಧ್ಯಕ್ಷರಾಗಿರ್ತಕ್ಕಂಥ ಪೀಟರ್ ಮಚೋದರ್ ಅವರು ಘನ ಗೌರವಾನ್ವಿತ ಧರ್ಮಗುರುಗಳು ಪೀಟರ್ ಮಚೋದರ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲೇಬೇಕು ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಪ್ರತ್ಯೇಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಸ್ ಸಿದ್ದರಾಮಯ್ಯರವರನ್ನ ಹೋಗಿ ಮೀಟ್ ಮಾಡಿ ಶಿಫಾರಸನ್ನ ಮಾಡಿ ಜಾಪೆಟ್ ರವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮತ್ತು ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರನ್ನು ಹೋಗಿ ಧರ್ಮಾಧ್ಯಕ್ಷರು ಮೀಟ್ ಮಾಡಿ ಜಾಪೆಟ್ ರವರನ್ನ ಅಧ್ಯಕ್ಷರು ಮಾಡುವ ಮಾಡುವುದರಲ್ಲಿ ಶಿಫಾರಸನ್ನ ಮಾಡಿದ್ದಾರೆ. ಇವಾಗ ಏನು Karnataka Christian Community Development Corporation Limited ಇದಕ್ಕೆ ಎಂ ಡಿ ಆಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಂಟೋನಿ ಮರಿಯಾ ಇಮ್ಯಾನುವೇಲ್ ಅಂತಕ್ಕಂಥ ಒಬ್ಬ ಅಧಿಕಾರಿ. ಕ್ರಿಶ್ಚಿಯನ್ ಜನರ ಅಭಿವೃದ್ಧಿ ಏನ ಮಾಡಬೇಕು ಅಂತ ಏನು ಈ ನಿಗಮ ಮಂಡಳಿಯನ್ನ ಸ್ಥಾಪನೆ ಮಾಡಲಾಯಿತು, ಇಂಥ ನಿಗಮ ಮಂಡಳಿಗೆ ಸರ್ಕಾರ ಏನು ಒಂದು ಐನೂರು ಕೋಟಿ ಸಾವಿರ ಕೋಟಿ ಮೊದಲನೇ ಹಂತದಲ್ಲಿ ಏನು ಕೊಟ್ಟಿಲ್ಲ. ಆಕ್ಚುಲಿ ಆ ಮೊನ್ನೆ ಜಾಪೆಟ್ ಅವರು ಮಾತಾಡ್ತಿರುವಂತ ಒಂದು ಸಂದರ್ಭದಲ್ಲಿ ಏನು ಕೆಲವು ಸಭೆಗಳನ್ನ ಈ ಡೈರೆಕ್ಟರ್ಗಳು ಅಧ್ಯಕ್ಷರುಗಳು ಎಲ್ಲ ಸೇರಿ ಮ್ಯಾನೇಜಿಂಗ್ ಡೈರೆಕ್ಟರ್ ಸೇರಿ ಕೆಲವೊಮ್ಮೆ ಸಭೆಗಳನ್ನ ನಡೆಸ್ತಾರಲ್ಲ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂತ ಒಂದು ಸಭೆಯಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಮತ್ತು ವಿವಿಧ ಕ್ರಿಶ್ಚಿಯನ್ ಸಂಘಟನೆಗಳು ಮತ್ತು ವಿವಿಧ ರಾಜಕೀಯ ಪಕ್ಷದ ಮುಖಂಡರು ಕೂಡ ಭಾಗವಹಿಸಿರ್ತಕ್ಕಂಥ ಒಂದು ಸಭೆಯಲ್ಲಿ ಜಾಪೆಟ್ ಅಧ್ಯಕ್ಷರು ಈ ಕ್ರಿಶ್ಚಿಯನ್ ನಿಗಮ ಮಂಡಳಿಯ ವಿಚಾರವನ್ನ ಕುರಿತು ಮಾತನಾಡುವಂತ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನ ಜಾಪೆಟ್ ರವರು ಒಳ್ಳೆಯ ಕುರುಬನೆಂದು ಸಂಬೋಧಿಸುತ್ತಾರೆ, ಗುಡ್ ಶೆಪರ್ಡ್ ಅಂದ್ಬಿಟ್ಟು. ಅವಾಗ ಒಂದು ಬಿಜೆಪಿಯ ಒಂದು ಮನಸ್ಥಿತಿ ಇರುವಂತಹ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥ ಒಬ್ರು ಎದ್ದು ಕ್ರಿಶ್ಚಿಯನ್ ನಿಗಮ ಮಂಡಳಿಯನ್ನ ಸ್ಥಾಪನೆ ಮಾಡಿದ್ದು ಯಡಿಯೂರಪ್ಪರವರು, ಹಾಗಾಗಿ ಯಡಿಯೂರಪ್ಪರವರು ಒಳ್ಳೆ ಕುರುಬನೆಂದು ಅಲ್ಲಿ ಒಬ್ಬ ಬಿಜೆಪಿಯ ಅಭಿಮಾನಿ ಕ್ರಿಶ್ಚಿಯನ್ ಸಮುದಾಯದ ವ್ಯಕ್ತಿ ಹೇಳ್ತಕ್ಕಂಥದ್ದು ಕೂಡ ಸ್ವಾರಸ್ಯಕರವಾಗಿ ನಡೆದೋಗುತ್ತೆ. ಇವತ್ತು ಇಡೀ ಜಗತ್ತಿನಲ್ಲಿ ಬೈಬಲ್ ಅನ್ನ ಓದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಯಾವ ಸತ್ಯಗಳು ಗೊತ್ತಿದೆ ಅಂದ್ರೆ, ಒಳ್ಳೆಯ ಕುರುಬ ಯಾರಪ್ಪ ಅಂದ್ರೆ ಅದು ಯೇಸು ಕ್ರಿಸ್ತ ಮಾತ್ರ ಒಳ್ಳೆಯ ಕುರುಬ. ಇನ್ನು ಉಳಿದಂತವ್ರು ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಕಳ್ಳು ಕುರುಬರುಗಳು ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ಜಗತ್ ಜಾಹೀರಾತಾಗಿರ್ತಕ್ಕಂಥದ್ದು. ಏನು ಯೇಸು ಕ್ರಿಸ್ತನ ಸೇವೆಯನ್ನ ಮಾಡ್ತೀವಿ, ಕ್ರಿಶ್ಚಿಯನ್ ಕಮ್ಯುನಿಟಿಯ ಸೇವೆಯನ್ನ ಮಾಡ್ತೀವಿ, ಕ್ರಿಶ್ಚಿಯನ್ ಸಮುದಾಯದ ಜನರ ಸೇವೆಯನ್ನ ಮಾಡ್ತೀವಿ, ದೇವ ಜನರ ಸೇವೆಯನ್ನ ಮಾಡ್ತೀವಿ, ದೇವ ಜನರ ದೇವರ ಕುಟುಂಬಗಳ ಸೇವೆಯನ್ನ ಮಾಡ್ತೀವಿ, ದೇವರ ಮಕ್ಕಳ ಸೇವೆಯನ್ನ ಮಾಡ್ತೀವಿ ಅಂತ ಇವತ್ತು ಕ್ರಿಶ್ಚಿಯನ್ ಕಮ್ಯುನಿಟಿಯ ಜನ ಇವತ್ತು ಈ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಪ್ರಪಂಚದಲ್ಲಿರ್ಬೋದು ಏನ್ ಸೇವೆ ಮಾಡ್ತಿದಾರಲ್ಲ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಒಳ್ಳೆಯವರು ಇರ್ಬೋದು, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಕಳ್ಳ ಕುರುಬರು ಇದಾರೆ. ಅದ್ರ ಕಳ್ಳ ಕುರುಬರ ಬಗ್ಗೆ ಬೈಬಲ್ ಅಲ್ಲಿ ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖಗಳಿದಾವೆ.
ಯಾರು ಒಳ್ಳೆಯ ಕುರುಬನಿರ್ತಾನಲ್ಲ, ಆತನ ಸ್ವರಕ್ಕೆ ಕುರಿಗಳು ಕಿವಿ ಕೊಡ್ತಾವಂತೆ. ಅಂದ್ರೆ ದಿಕ್ಕು ತಪ್ಪಿದ ಜನ ಕಿವಿ ಕೊಡ್ತಾರಂತೆ. ಕಳ್ಳ ಕುರುಬ ಬಂದ್ರೆ ಅವು ಕಿವಿನೇ ಕೊಡಲ್ವಂತೆ. ಆ ರೀತಿಯಾಗಿ ಬೈಬಲ್ ಅಲ್ಲಿ ಅತ್ಯಂತ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಒಂದು ಕಡೆ ಲಾರ್ಡ್ ಜೀಸಸ್ ಕ್ರೈಸ್ಟ್ ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ, I am the way, I am the truth, I am the life, I am the light ಅಂತ. ಆದ್ರೆ ಆ ಯೇಸು ಕ್ರಿಸ್ತನ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡದೇ ಇರತಕ್ಕಂತ ಈ ಕ್ರಿಶ್ಚಿಯನ್ ಕಮ್ಯುನಿಟಿಯ ಕಳ್ಳ ಕುರುಬರ ಗ್ಯಾಂಗ್ ಇದೆಯಲ್ಲ, ಆ ಗ್ಯಾಂಗಿನ ಅಧ್ಯಕ್ಷರ ತರನೇ ಇವತ್ತು ಈ ಒಂದು Karnataka Christian Community Development Corporation ಲಿಮಿಟೆಡ್ಡಿನ ಅಧ್ಯಕ್ಷರುಗಳು, ಎಂ ಡಿಗಳು ಮತ್ತು ಧರ್ಮಾಧ್ಯಕ್ಷರುಗಳು ಇರ್ತಕ್ಕಂಥದ್ದು. ಪೀಟರ್ ಮಚಾದೋರ್ ಅವರನ್ನು ಒಳಗೊಂಡಂತೆ, ಜಾಪೇಟ್ ಅವರನ್ನು ಒಳಗೊಂಡಂತೆ, Antony Maria Emmanuel managing director ಅವರನ್ನು ಒಳಗೊಂಡಂತೆ ಅಂದ್ರೆ ತಪ್ಪಾಗಲಾರದು. ಆದ್ರೂ ಈ ಸಂದರ್ಭದಲ್ಲಿ ಒಬ್ಬರ ಮೇಲೆ ನಾವು ಆರೋಪ ಮಾಡೋದಕ್ಕಿಂತ ಮುಂಚಿತವಾಗಿ ನಾನು ಏನೇನು ಈ ಕ್ರಿಶ್ಚಿಯನ್ ಧರ್ಮದಲ್ಲಿ ಏನು ಹೊಣೆಗಾರಿಕೆ ಇದೆ, ಜವಾಬ್ದಾರಿ ಇದೆ, ಜನರ ಪಾದವನ್ನ ತೊಳೆದು ಸೇವೆ ಸಲ್ಲಿಸುವಂತ ಒಂದು ಪರಮಾಧಿಕಾರವನ್ನ ಕ್ರೈಸ್ತ ಧರ್ಮದಲ್ಲಿ, ಬೈಬಲಿನಲ್ಲಿ, ಬೈಬಲ್ ಅನ್ನುವಂತ ಒಂದು ಧರ್ಮ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಜನರ ಪಾದವನ್ನ ತೊಳೆದು ಸೇವೆಯನ್ನ ಸಲ್ಲಿಸುವಂತಷ್ಟರ ಮಟ್ಟಿಗೆ ಬೈಬಲ್ ಸೇವೆಗೆ ಪ್ರಾಮುಖ್ಯತೆಯನ್ನ ಕೊಡುತ್ತೆ. ಅದಕ್ಕೆ ಅತ್ಯಂತ ಮಾದರಿಯಾಗಿರ್ತಕ್ಕಂಥ ಒಂದು ಮೇಲ್ಪಂಕ್ತಿಯನ್ನ ಹಾಕಿದ್ದು ಲಾರ್ಡ್ ಜೀಸಸ್ ಕ್ರೈಸ್ಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ಲಾರ್ಡ್ ಜೀಸಸ್ ಕ್ರೈಸ್ಟ್ ಮತ್ತೊಂದ್ ಕಡೆ ಹೇಳ್ತಾರೆ ಬೈಬಲ್ ಅಲ್ಲಿ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು ಅಂತ. ನಮ್ಮಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಮುಖಂಡರುಗಳು ಈ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲಿ, ಎಲೈ ಹೊರೆ ಹೊತ್ತಿರುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಿಮಗೆ ನಾನು ವಿಶ್ರಾಂತಿಯನ್ನು ಕೊಡುವೆನು ಅಂತ ವಿಶ್ರಾಂತಿಯನ್ನು ಕೊಡುವಷ್ಟರ ಮಟ್ಟಿಗೆ ಇವತ್ತು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ ಅಂತ ನೋಡೋದಕ್ಕೆ ಹೋದಾಗ ಯಾವ ಸೇವೆಗಳು ಅಲ್ಲಿಲ್ಲ. ಹಾಗಾಗಿ ನಾನು ಅದರಲ್ಲಿ ಇವಾಗ ನಮ್ಮ ಸಿದ್ದರಾಮಯ್ಯನಂತ ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ನಂತ ಕೆಪಿಸಿಸಿ ಅಧ್ಯಕ್ಷರುಗಳಿಗೆ, ಇನ್ನ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಕೆ ಜೆ ಜಾರ್ಜು, ರಾಮಲಿಂಗಾರೆಡ್ಡಿ, ಇಲ್ಲಿ ನೋಡ್ರಿ ಭೈರತಿ ಸುರೇಶ, ಈ ತರ ನಾನು ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾಯರು, ಹೆಸರುಗಳು ಹೇಳ್ತಾ ಹೋಗ್ಬಿಟ್ರೆ ಈಶ್ವರ್ ಖಂಡ್ರೆರವರು, ಎಂ ಬಿ ಪಾಟೀಲ್ ರವರು, ಎಚ್ ಕೆ ಪಾಟೀಲ್ ರವರು, ಇವರೆಲ್ಲ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿರ್ತಕ್ಕಂಥ ಜನ ಯಾರು ಅಂದ್ರೆ ಅದು ರೋಮನ್ ಕ್ಯಾಥೋಲಿಕ್ ಕ್ರಿಶ್ಚಿಯನ್ರು ಮಾತ್ರ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಸೋನಿಯಾ ಗಾಂಧಿಯ ಏನು ಪಂಗಡಕ್ಕೆ ಸೇರಿರ್ತಕ್ಕಂಥ ರೋಮನ್ ಕ್ಯಾಥೋಲಿಕ್ ಕ್ಯಾಥೋಲಿಕ್ ಕ್ರಿಶ್ಚಿಯನ್ರು ಮಾತ್ರ ಕ್ರಿಶ್ಚಿಯನ್ರು ಅಂತ ತಿಳ್ಕೊಂಡಿದ್ದಾರೆ. ಮತ್ತು ಪೀಟರ್ ಮಚಾದೋ ಅಂತಕ್ಕಂತಹ ಧರ್ಮಾಧ್ಯಕ್ಷರುಗಳೇನಿದಾವಲ್ಲ ಧರ್ಮಾಧ್ಯಕ್ಷರುಗಳೇನಿದಾರಲ್ಲ ರೋಮನ್ ಕ್ಯಾಥೋಲಿಕ್ ಸಮುದಾಯದ ಪಂಗಡದ ಧರ್ಮಗುರುಗಳು, ಅದು ಬೆಂಗಳೂರು ಧರ್ಮಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಧರ್ಮಾಧ್ಯಕ್ಷರು ಪೀಟರ್ ಮಚಾದೋ ಅಂತಕ್ಕಂಥವ್ರನ್ನ ಮಾತ್ರ ಇವರು ಕ್ರಿಶ್ಚಿಯನ್ರು ಅಂತಂದು ಅನ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಏನಪ್ಪಾ ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಇವತ್ತು ದೇಶದಲ್ಲಿ ಮನೆಗೊಬ್ಬ ಕ್ರಿಶ್ಚಿಯನ್ ಇದ್ದಾನೆ. ಏಕೆ ಕ್ರಿಶ್ಚಿಯನ್ ಆಗಿದ್ದಾನೆ ಅಂದ್ರೆ ಅವನು ಬೈಬಲ್ ಓದಿದ್ದಾನೆ. ಬೈಬಲ್ ಅಲ್ಲಿ ಏನು ದೇವರ ಮತ್ತು ಮನುಷ್ಯರ ಮಧ್ಯದಲ್ಲಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಬಾಂಧವ್ಯವನ್ನ, ಸಂಬಂಧವನ್ನ ಅರಿತುಕೊಂಡು, ದೇವರ ಶಕ್ತಿಯನ್ನು ಅರಿತುಕೊಂಡು, ದೇವರ ಜೊತೆ ಸ್ನೇಹ ಮಾಡ್ಕೊಂಡು, ದೇವರ ಜೊತೆ ಪ್ರೀತಿ ವಿಶ್ವಾಸವನ್ನ ಸಂಪಾದನೆ ಮಾಡ್ಕೊಂಡು, ದೇವರ ಸಪೋರ್ಟ್ ಇಂದ ಯಾರ್ಯಾರು ಬೆಳೀತಾವ್ರೋ ಅವರೆಲ್ಲ ಈ ದೇಶದಲ್ಲಿ ರಾಜ್ಯದಲ್ಲಿ ಕ್ರಿಶ್ಚಿಯನ್ರಾಗಿ ಕುಂತಿದ್ದಾರೆ. ಇಂಥ ಕ್ರಿಶ್ಚಿಯನ್ರನ್ನ ಅಭಿವೃದ್ಧಿ ಮಾಡ್ತೀನಿ ಅಂತ ನಮ್ ಕರ್ನಾಟಕ ಸರ್ಕಾರ ಏನ್ ಮಾಡ್ತು, Christian Karnataka Christian Community Development Corporation Board ಅಂತ ಒಂದು ಲಿಮಿಟೆಡ್ ಅನ್ನ ಮಾಡ್ಕೊಂಡು ಕುಂತು ಕಂಪ್ನಿ ಆಕ್ಟ್ ಕೆಳಗಡೆ. ಅದಕ್ಕೆ ಅಧ್ಯಕ್ಷರನ್ನಾಗಿ ಯಾರನ್ನಾದ್ರೂ ನೇಮಕ ಮಾಡಬೇಕು ಅಂದಾಗ ಹಿಂದೆ ಬಿಜೆಪಿ ಈ ಬೋ ಈ ಲಿಮಿಟೆಡ್ ಅನ್ನ ಸ್ಥಾಪನೆ ಮಾಡ್ತು, ಈ C W C W C ಅನ್ನ ಸ್ಥಾಪನೆ ಮಾಡ್ತು. ಅವಾಗ ಅವ್ರನ್ನು ಅವರು ಒಬ್ರು ಅಧ್ಯಕ್ಷರನ್ನ ಮಾಡಿದ್ರು. ಸಿದ್ದರಾಮಯ್ಯ ಬಂದ ಮೇಲೆ ಇದೇನು ಸಿದ್ದರಾಮಯ್ಯ ಮಾಡದಂತದ್ದಲ್ಲ, ಯಡಿಯೂರಪ್ಪರೇ ಇದು ಲಿಮಿಟೆಡ್ ಅನ್ನ ಮಾಡದಂತದ್ದು ಸಿ ಡಬ್ಲ್ಯೂ ಸಿ ಅನ್ನ. ಅವಾಗ ಅಧ್ಯಕ್ಷರು ಬಿಜೆಪಿ ಕಾರ್ಯಕರ್ತರಿದ್ರು, ಇವಾಗ ಕಾಂಗ್ರೆಸ್ಸಿನ ಕಾರ್ಯಕರ್ತರಿದ್ದಾರೆ. ಅವರು ಯಾರಪ್ಪ ಅಂತಂದ್ರೆ ಒಳ್ಳೆ ಹಿಸ್ಟ್ರಿ ಇದೆ ಅವರಿಗೆ, ಜಾಪೆಟ್ ಅವರಿಗೆ. ಅವರು ಭ್ರಷ್ಟಾಚಾರಿಗಳಲ್ಲ, ಸ್ವಜನ ಪಕ್ಷಪಾತ ಮಾಡಲ್ಲ ಅಂತ ನೇರವಾಗಿ ಅವರು ಟೇಬಲ್ ಗುದ್ದೆ ಮಾತಾಡ್ತಾರೆ, ಅದು ಬೇರೆ ಪ್ರಶ್ನೆ. ಜಾಪೆಟ್ ಅಂತ ಅವ್ರ ಹೆಸರು. ಸೆಂಟ್ರಲ್ ಲಾ ಯೂನಿವರ್ಸಿಟಿ ಅಂದ್ರೆ ಇವತ್ತು ವಿಶ್ವವಿಖ್ಯಾತ ಯೂನಿವರ್ಸಿಟಿಗಳಲ್ಲಿ ಅದು ಕೂಡ ಒಂದು. ಅಂತ ಸೆಂಟ್ರಲ್ ಲಾ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಆಗಿದ್ರು, ಅದು ಕಾಂಗ್ರೆಸ್ ಪಕ್ಷದ ಕೃಪೆಯಿಂದಾನೇ. ಇವಾಗ ಅವರಿಗೆ ಮತ್ತೊಮ್ಮೆ ನಮ್ಮ ಧರ್ಮಾಧ್ಯಕ್ಷರು ಪೀಟರ್ ಮತಾಜೋರ್ ಅವರು ಸ್ವಯಂ ಪ್ರೇರಣೆಯಿಂದ ಧರ್ಮಗುರುಗಳಾಗಿ ಕಾನೂನು ಪಂಡಿತರು ಆಗಿರ್ತಕ್ಕಂತಹ ಸೆಂಟ್ರಲ್ ಲಾ ಯೂನಿವರ್ಸಿಟಿಯ ಎಕ್ಸ್ ವೈಸ್ ಚಾನ್ಸಲರ್ ಆಗಿರ್ತಕ್ಕಂತಹ ಜಾಪೆಟ್ರ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅದರಲ್ಲಿ ಪೀಟರ್ ಮಚೋದರ್ ಅವರು ಅತ್ಯಂತ ವೈಯಕ್ತಿಕವಾಗಿರ್ತಕ್ಕಂಥ ಮುತುವರ್ಜಿಯನ್ನ, ಕಾಳಜಿಯನ್ನ ಇಟ್ಟುಕೊಂಡು ಸಿಎಂ ಮನೆಗೆ ಹೋಗಿ ಇವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ಕರ್ಕೊಂಡು ಬಂದು ಜಾಪೆಟ್ರ್ ಅವರನ್ನ ಇವತ್ತು Karnataka Christian Community Development Corporation Limited ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಾನು ಪೀಟರ್ ಮತೋಜರ್ ಅವರಿಗೆ ಅಭಿನಂದನೆಗಳನ್ನ ಕೋಟ್ಯಾನು ಕೋಟಿ ಕೋಟ್ಯಾನು ಕೋಟಿ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗುತ್ತೆ. ಮತ್ತು ಹೋಗ್ಲಿ, ಜಾಪೆಟ್ರ್ ಅವರು ಅಧ್ಯಕ್ಷರಾಗಿ ಮಾಡಿ ಬಂದ ಮೇಲೆ, ಕಾನೂನು ಪಂಡಿತರಾಗಿರ್ತಕ್ಕಂಥ ಜಾಪೆಟ್ರ್ ಅವರು ಅಧ್ಯಕ್ಷರಾಗಿ ಬಂದ ಮೇಲೆ ಈ ಕ್ರಿಶ್ಚಿಯನ್ ಕಮ್ಯುನಿಟಿಯ ಬಡವರಿಗೆ ಯಾವ್ಯಾವ ಯೋಜನೆಗಳಿದಾವಲ್ಲ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಕೆಲಸನ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲಿ ಜಾಪೆಟ್ರ್ ಅವರು ಮಾಡಿದ್ದಾರ ಅಂತ ನೋಡೋದಕ್ಕೆ ಹೋದಾಗ ಮತ್ತು ಎಂ ಡಿ, ನಮ್ಮ ಸರ್ಕಾರದ ಏನು ಎಂ ಡಿ ಆಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಆಂಟೋನಿ ಮರಿಯಾ ಇಮ್ಯಾನುವೇಲ್ ಅಂತಕ್ಕಂತ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಜಾಪೆಟ್ ಆ ಜಂಟಿ ಕಾರ್ಯಾಚರಣೆಯ ಮೂಲಕ ಆ ಕ್ರಿಶ್ಚಿಯನ್ ಸಮುದಾಯದ ಬಡವರಿಗೆ ಏನಾದ್ರೂ ಅದೇನೋ ಒಂದು ಇಪ್ಪತ್ತೈದು ಸಾವಿರ ಲೋನು, ಐವತ್ ಸಾವಿರ ಲೋನು, ಲಕ್ಷ ಲೋನು, ಅಥವಾ ಒಂದು ಐದು ಲಕ್ಷ ವಿದ್ಯಾಭ್ಯಾಸದ ಸಾಲ, ಹತ್ತು ಲಕ್ಷ ವಿದ್ಯಾಭ್ಯಾಸದ ಸಾಲ, ಅಥವಾ ಉದ್ಯೋಗಕ್ಕಾಗಿ ಸಾಲ ಒಂದ್ ಐದು ಲಕ್ಷ ಹತ್ತು ಲಕ್ಷ, ಈ ತರದ ಯೋಜನೆಗಳಲ್ಲಿ ಏನಾದ್ರೂ ಇವರು ಬಡವರಿಗೆ, ಬಡ ಫಲಾನುಭವಿಗಳಿಗೆ, ಕ್ರಿಶ್ಚಿಯನ್ರಿಗೆ ಏನಾದ್ರೂ ಮನೆ ಬಾಗಿಲಿಗೆ ಹೋಗಿ ಫಲವನ್ನು ಉಣಬಡಿಸಿದ್ದಾರಾ ಅಂತ ನಾವೇನಾದ್ರೂ ಆ ಒಂದು Karnataka Christian Community Development Corporation Limited ಒಳಗಡೆ ಹೋಗಿ ಟಾರ್ಚ್ ಹಾಕೊಂಡು ಏನಾದ್ರೂ ನಾವು ಅಪ್ಲಿಕೇಶನ್ ಮೇಲೆ ಕೈ ಆಡಿಸಿದ್ರೆ, ಕಣ್ಣು ಆಡಿಸಿದ್ರೆ, ಅಥವಾ ಕ್ರಿಶ್ಚಿಯನ್ ಕಮ್ಯುನಿಟಿಯ ಬಡವರ ಮನೆಗಳಿಗೆ ಹೋಗಿ ನಾವು ವಿಚಾರಿಸಿದ್ರೆ ಈ ತರದೊಂದು ಬೋರ್ಡ್ ಇರೋದು ಕೂಡ ಬಡವರು ಯಾರಿಗೂ ಗೊತ್ತಿಲ್ಲ. ಇವರೊಂದು ವೆಬ್ಸೈಟ್ ಮಾಡ್ಕೊಂಡು ಕುಂತವ್ರೆ, ವೆಬ್ಸೈಟ್ ನೋಡೋದು ಯಾರು? ಹೈಲಿ ಎಜುಕೇಟೆಡ್ಸ್. ಮತ್ತೆ ಆಲ್ಮೋಸ್ಟ್ ಆಲ್ ಇವಾಗ ಅಲ್ಲಿರ್ತಕ್ಕಂಥ ಏನ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ಇನ್ನೂರ ಐವತ್ತು ಕೋಟಿ ಇರ್ಬೋದು, ಅದನ್ನಾದ್ರೂ ಹೋಗ್ಲಿ ನೆಟ್ಟ ಖರ್ಚು ಮಾಡಿದಾರ ಇವರು ಜಾಪೆಟ್ ಅವರು, ಎಂ ಡಿ ಆಂಟೋನಿ ಮರಿಯಾ ಇಮ್ಯಾನುವೇಲ್ ಅಂತಕ್ಕಂತಹ ಘನ ಸೇವಕರುಗಳು ಅಂತ ನಾವೇನಾದ್ರೂ ಇವರನ್ನ ಅಲ್ಲೇನಾದ್ರೂ ಸ್ವಲ್ಪ ತಲಸ್ಪರ್ಶಿಯಾಗಿ ಅಧ್ಯಯನ ಮಾಡೋದಾದ್ರೆ ಇಲ್ಲ. ಮತ್ತೆ ಹೋಗ್ಲಿ ಆ ಸಿ ಡಬ್ಲ್ಯೂ ಸಿ ಕಟ್ಟಡದ ಏನು ಪೀಠೋಪಕರಣಗಳ ಖರೀದಿಯಲ್ಲಿರ್ಬೋದು, ಅಥವಾ ಕಟ್ಟಡದ ನವೀಕರಣದ ವಿಚಾರವಾಗಿರ್ಬೋದು, ಕಾನೂನುಬದ್ಧವಾಗಿ ಏನಾದ್ರೂ ಪ್ರೊಸೀಜರ್ ಮಾಡಿ ಏನಾದ್ರೂ ಡೆವಲಪ್ಮೆಂಟ್ ಮಾಡಿದಾರೆ ಅಂದ್ರೆ ಅಲ್ಲೂ ಕೂಡ ಇಲ್ಲಿಗಲ್ ಆಗಿ ಟೆಂಡರ್ ಕರೆದು ಇವ್ರೇನ್ ಮಾಡಿದ್ದಾರೆ, ಅಲ್ಲಿ ಕೂಡ ಹಣವನ್ನ ಲೂಟಿ ಹೊಡಿತಕ್ಕಂತ ಭ್ರಷ್ಟಾಚಾರದ ಕೆಲಸವನ್ನ ಮಾಡಿದ್ದಾರೆ. ಅಲ್ಲಿ ಕೊಟ್ಟಿರೋದೇ ಸರ್ಕಾರ ಇನ್ನೂರ ಐವತ್ತು ಕೋಟಿ, ಅದ್ರಲ್ಲಿ ಏನ್ರಿ ಭ್ರಷ್ಟಾಚಾರ ಮಾಡ್ತಾರೆ ಅಂತ ಕೇಳ್ಬೋದು. ಒಂದ್ ಐವತ್ ಲಕ್ಷ ಟೆಂಡರ್ ಟೆಂಡರ್ ಕರೆದಿಲ್ಲ ಇವರು, ಇಲ್ಲಿಗಲ್ ಆಗಿ ಅದು ಮಾಡಿದ್ದಾರೆ ಕಟ್ಟಡದ ನವೀಕರಣ. ಐವತ್ ಲಕ್ಷ ರೂಪಾಯಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಲಕ್ಷ ತಿಂದು ತೆಗೆದ್ಬಿಡ್ತಾರೆ ಈ ಕಳ್ಬಡ್ಡಿ ಮಕ್ಕಳ ಅಧಿಕಾರಿಗಳು. ಹಾಗಾಗಿ ನಾನು ಇಲ್ಲಿ ಪೀಟರ್ ಮತ ಮಚಾದವ್ರವರಿಗೆ ಮತ್ತು ಜಾಪೆಟ್ರವರಿಗೆ ಮತ್ತು ಆಂಟೋನಿ ಮರಿಯಾ ಇಮ್ಮೇನುಮೇಲ್ರವರಿಗೆ ನಾನೇನ್ ಹೇಳ್ತೀನಿ, ಲಾರ್ಡ್ ಜೀಸಸ್ ಕ್ರೈಸ್ಟ್ ಏನೆಲ್ಲ ಹೇಳಿದ್ದಾರೆ ಅದನ್ನೆಲ್ಲ ನೀವು ಫಾಲೋಅಪ್ ಮಾಡ್ತಿದ್ದೀರಾ. ದೇವರಿಗೂ ಧರ್ಮಕ್ಕೂ ಮತ್ತು ಜನಕ್ಕೂ ನೀವು ವಿಧೇಯರಾಗಿ ನಡ್ಕೋತಾ ಇದ್ದೀರಾ, ಎಲ್ಲರಿಗೂ ಸಮಾನವಾಗಿ ಕಾಣ್ತಿದ್ದೀರಾ. ಎಲ್ಲ ಏನು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸಂಬಂಧಪಟ್ಟಂತ ವಿವಿಧ ಪಂಗಡಗಳು, ವಿವಿಧ ಸಮುದಾಯಗಳಲ್ಲಿ ಏನು ಕ್ರಿಶ್ಚಿಯನ್ ಪಂಗಡಗಳು ಹಲವಾರು ಇದಾವಲ್ಲ, ಎಲ್ಲಾ ಪಂಗಡದ ಚರ್ಚ್ಗಳಿಗೆ, ಆ ಚರ್ಚ್ಗಳ ನವೀಕರಣಕ್ಕೆ, ಚರ್ಚ್ಗಳ ಕಾಂಪೌಂಡ್ ನಿರ್ಮಾಣಕ್ಕೆ, ಚರ್ಚ್ಗಳ ಸಮುದಾಯ ಭವನದ ನಿರ್ಮಾಣಕ್ಕೆ ಹಣಕಾಸನ್ನು ಒದಗಿಸುವ ನಿಟ್ಟಿನಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನ ನೀವೇನಾದ್ರೂ ಶರವೇಗದಲ್ಲಿ ಮಾಡಿದ್ದೀರಾ ಅಂತ ನೋಡೋದಕ್ಕೆ ಹೋದಾಗ ಯಾವುದೇ ರೀತಿಯಲ್ಲಿ ಎಳ್ಳಷ್ಟು ಕೂಡ ನೀವು ಕೆಲಸಗಳನ್ನ ಮಾಡಿಲ್ಲ. ಆದ್ರೂ ಕೂಡ ಇವತ್ತು ನೀವು ಹೊಸ ಹೊಸ ಯುವಕರುಗಳಿಗೆ ಏನು ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಉತ್ಸಾಹಿ ಯುವಕರುಗಳಿಗೆ ಅಲ್ಲಿ ಕೆಲವು ಅಧ್ಯಕ್ಷರ ಪದವಿ ಇರ್ಬೋದು, ಡೈರೆಕ್ಟರ್ ಪದವಿಗಳನ್ನ ಕೊಟ್ಬಿಟ್ಟು ಆ ಸರ್ಕಾರ ಸೇವೆಯನ್ನ ಯಾರು ಹೆಚ್ಚೆಚ್ಚಾಗಿ ಮಾಡ್ತಾರಲ್ಲ ಯುವಕರುಗಳು ಅಂತರ್ಗೆ ಅವಕಾಶ ಮಾಡಿಕೊಡಬೇಕಾಗಿತ್ತು. ಅದರ ಬದಲಾಗಿ ಏನಾಗಿದೆ, ಪೀಟರ್ ಮಚೋದರ್ ಅವರು ಜಾಪೇಟರ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ಬರೋದ್ರಲ್ಲಿ ವಿಶೇಷ ಆಸಕ್ತಿ ಮತ್ತು ಮುತುವರ್ಜಿಯನ್ನ ತೋರಿಸಿದ್ದಾರೆ. ಆದ್ರೆ ಇಲ್ಲಿ ಕೆಲಸ ನೋಡಿದ್ರೆ ಶೂನ್ಯ ಆಗಿದೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯರವರು ಎಂತ ಇಕ್ಕಟ್ಟಿಗೆ ಸಿಲುಕಿ ಹಾಕಿಕೊಂಡಿದ್ದಾರೆ. ಆ ಜಾಪೇಟರ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಸಿದ್ದರಾಮಯ್ಯರವರು ಪೀಟರ್ ಮಚ ಮಚೋದರ್ ಅವರು ಬಂದ ತಕ್ಷಣನೇ ಇವಾಗ ಪೀಟರ್ ಮಚೋದರ್ ಅವರ ಮಾತಿಗೆ ಬೆಲೆ ಕೊಟ್ಟು ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಗೌರವ ಅಲ್ವಾ ಅಂತ ಒಂದು ಗೌರವ ಕೊಟ್ಬಿಟ್ಟು ಕ್ರಿಶ್ಚಿಯನ್ ಕಮ್ಯುನಿಟಿಯ ಒಂದು ಪ್ರೀತಿಗೆ ಪಾತ್ರರಾಗಿದ್ದಾರೆ. ಆದ್ರೂ ಸಿದ್ದರಾಮಯ್ಯರವರ ಘನ ಪಾಂಡಿತ್ಯವನ್ನು ಮೆಚ್ಚಬೇಕಾಗುತ್ತೆ. ಇವಾಗ ಜಾಪೆಟು ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆಂಟೋನಿ ಮರಿಯಾ ಇಮೆನ್ಯುವೆಲ್ ಸರ್ಕಾರದ ಗುಲಾಮ್ಗಿರಿ ಕೆಲಸವನ್ನ ಮಾಡುವ ನಿಟ್ಟಿನಲ್ಲಿ ಅವರು ಅತ್ಯಂತ ಉತ್ಸುಕವಾಗಿರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಮತ್ತು ಅತ್ಯಾಸಕ್ತಿಯಿಂದ ಕ್ರಿಶ್ಚಿಯನ್ ಸಮುದಾಯದ ಜನರ ಸೇವೆ ಆಗ್ಲೇ ಆದ್ರೇನು, ಆಗದೆ ಹೋದ್ರೇನು, ಹ ಕ್ರಿಶ್ಚಿಯನ್ ಸಮುದಾಯದ ಜನ ಉದ್ಧಾರ ಆದ್ರೇನು, ಉದ್ಧಾರ ಆಗದೆ ಹೋದ್ರೇನು, ಮ್ಯಾನೇಜಿಂಗ್ ಡೈರೆಕ್ಟರ್ ಆಂಟೋನಿ ಮರಿಯಾ ಇಮ್ಯಾನ್ಯುವೆಲ್ಗೆ ಅಧ್ಯಕ್ಷರಾಗಿರ್ತಕ್ಕಂಥ ಸಿ ಡಬ್ಲ್ಯೂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಜಾಪೆಟ್ರ್ ಅವರಿಗೆ ಅವ್ರು ಕಳ್ಕೊಳ್ಳೋದಾದ್ರೂ ಏನು, ಸರ್ಕಾರ ಇವಾಗ ಅಧ್ಯಕ್ಷರಿಗೆ ಗೌರವಧನದ ರೂಪದಲ್ಲಿ ಸ್ಯಾಲರಿ ಕೊಡುತ್ತೆ, ಮ್ಯಾನೇಜಿಂಗ್ ಡೈರೆಕ್ಟರ್ಗೆ ತಿಂಗಳ ತಿಂಗಳ ಸಂಬಳ ಬರುತ್ತೆ. ಜೊತೆಗೆ ಇವಾಗ ಸಿ ಡಬ್ಲ್ಯೂ ಸಿ ಕಟ್ಟಡದ ನವೀಕರಣದಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಲಕ್ಷಾಂತರ ರೂಪಾಯಿ. ಇವಾಗ ಪೀಟರ್ ಮಚೋದರ್ ಅವರು ಇಂತಹ ಭ್ರಷ್ಟಾಚಾರಿಗಳನ್ನ ಮುಂದುವರಿಯೋದಕ್ಕೆ ಸಿಎಂಗೆ ಹೋಗಿ ಮತ್ತೊಮ್ಮೆ ಶಿಫಾರಸು ಮಾಡ್ತಾರ, ಅಥವಾ ಇವರ ಅಧ್ಯಕ್ಷಗಿರಿಯನ್ನ ಮತ್ತು ಇವರ ಮ್ಯಾನೇಜಿಂಗ್ ಡೈರೆಕ್ಟರ್ಶಿಪ್ ಅನ್ನ ಇವರು ಬಿಟ್ಟು ತೊಲಗಿ ಮತ್ತೊಬ್ರು ದಕ್ಷಿಣ ಬಂದು ಶರವೇಗದಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಅಭಿವೃದ್ಧಿಯನ್ನ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಪೀಟರ್ ಮಚೋದರ್ ರವರು ಕ್ರಮಗಳನ್ನ ತೆಗೆದುಕೊಳ್ತಾರ. ಮತ್ತೆ ಇಲ್ಲಿ ಕಾಂಗ್ರೆಸ್ಸಿನ ಅದರಲ್ಲೂ ಕ್ರಿಶ್ಚಿಯನ್ ಕಮ್ಯುನಿಟಿಯ ಹೈಕಮಾಂಡ್ ಮಟ್ಟದ ಅಗ್ರಗಣ್ಯ ಅತ್ಯುತ್ಸಾಹಿ ಚಿರ ಯುವಕ, ಚಿರನೇತಾರ, ಚಿರಧುರೀಣ, ಚಿರ ಮುತ್ಸದಿ ಅಂತ ಕರೆಸಿಕೊಂಡಿರ್ತಕ್ಕಂಥ ಕೆ ಜೆ ಜಾರ್ಜ್ ರಾಜಕೀಯದಲ್ಲಿ, ಅದರಲ್ಲೂ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಂದನೇ ಸ್ಥಾನದಲ್ಲಿರ್ತಕ್ಕಂಥ ಅಗ್ರ ಪಂಕ್ತಿಯ ಕ್ರಿಶ್ಚಿಯನ್ ಮುಖಂಡ ಅಂದ್ರೆ ತಪ್ಪಾಗಲಾರದು. ಆ ವ್ಯಕ್ತಿ ಸಿ ಡಬ್ಲ್ಯೂ ಸಿ ವಿಷಯದಲ್ಲಿ ಇಂಧನ ಸಚಿವರು, ಮಾನ್ಯ ಇಂಧನ ಸಚಿವರು ಸನ್ಮಾನ್ಯ ಶ್ರೀಯುತ ಘನ ಗೌರವಾನ್ವಿತ ಕೆ ಜೆ ಜಾರ್ಜ್ ರವರು, ಕ್ರಿಶ್ಚಿಯನ್ ಕಮ್ಯುನಿಟಿಯ ಕರ್ನಾಟಕ ರಾಜ್ಯದ ಅಗ್ರಪಂಕ್ತಿಯ ಬೇರೆ ವ್ಯಕ್ತಿತ್ವದ ಮಹಾನಾಯಕರಾಗಿ ಸಿ ಡಬ್ಲ್ಯೂ ಸಿ ಯಲ್ಲಿ ಯಾರನ್ನ ಚೇರ್ಮನ್ ಮಾಡಬೇಕು, ಯಾರನ್ನ ಡೈರೆಕ್ಟರ್ ಮಾಡಬೇಕು ಮೂವತ್ತೊಂದು ಜಿಲ್ಲೆಯಿಂದ, ಇವೆಲ್ಲ ತೀರ್ಮಾನಗಳನ್ನ ತೆಗೆದುಕೊಳ್ಳುವುದರ ಬದಲಾಗಿ ಅವರು ಈ ಸಿ ಡಬ್ಲ್ಯೂ ಸಿ ಯ ವಿಚಾರವನ್ನೇ ಕೈ ಬಿಟ್ಟಿರ್ತಕ್ಕಂಥದ್ದನ್ನು ನೋಡಿದಾಗ ನಾವು ಕೆ ಜೆ ಜಾರ್ಜ್ರವರ ಈ ಕ್ರಿಶ್ಚಿಯಾನಿಟಿಯ ಬಗ್ಗೆ ನೈತಿಕತೆ ಕೆ ಜೆ ಜಾರ್ಜ್ರವರಿಗೆ ಎಷ್ಟಿದೆ ಅಂತಕ್ಕಂಥದ್ದನ್ನು ಕೂಡ ಮಿಲಿಯನ್ ಡಾಲರ್ ಪ್ರಶ್ನೆಗಳೊಂದಿಗೆ ಕೆ ಜೆ ಜಾರ್ಜ್ ರವರ ಒಂದು ಹೊಣೆಗಾರಿಕೆಯನ್ನ, ಜವಾಬ್ದಾರಿಯನ್ನ ಹೆಚ್ಚಿಸ್ತಾ ಮತ್ತು ಹೊಣೆಗೇಡಿತನವನ್ನ, ಬೇಜವಾಬ್ದಾರಿವನ್ನ ಬೇಜವಾಬ್ದಾರಿತನವನ್ನ ಬಡಿದೆಬ್ಬಿಸ್ತಾ ಕೆ ಜೆ ಜಾರ್ಜ್ ರವರಿಗೆ ನಾನು ಒಂದು ವಿನಂತಿ ಮಾಡ್ತೀನಿ. ಸಿ ಡಬ್ಲ್ಯೂ ಸಿ ವಿಚಾರದಲ್ಲಿ ಕೆ ಜೆ ಜಾರ್ಜ್ ಅವರೇ, ನೀವು ಅಂತಿಮವಾಗಿರ್ತಕ್ಕಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು, ಸರ್ಕಾರದ ಗಮನಕ್ಕೆ ತರಬೇಕು. ಯಾರು ಸಿ ಡಬ್ಲ್ಯೂ ಸಿಗೆ ಅಧ್ಯಕ್ಷರಾಗಬೇಕು, ಡೈರೆಕ್ಟರ್ಗಳಾಗಬೇಕು ಅಂತಕ್ಕಂಥ ತೀರ್ಮಾನಗಳನ್ನ ತಾವುಗಳು ತೆಗೆದುಕೊಳ್ಳಬೇಕು. ಆ ತೀರ್ಮಾನವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ತಾವು Karnataka Christian Community Development Corporation ಲಿಮಿಟೆಡಿನ ಒಳಗಡೆ ನಡೀತಕ್ಕಂಥ, ಹೊರಗಡೆ ನಡೀತಕ್ಕಂಥ ಎಲ್ಲ ಅಕ್ರಮಗಳನ್ನ ಮಟ್ಟ ಹಾಕಿ ಕ್ರಿಶ್ಚಿಯನ್ ಕಮ್ಯುನಿಟಿಯ ಜನರ ಸೇವೆಗೆ ಅತ್ಯುತ್ತಮವಾಗಿರ್ತಕ್ಕಂಥ ಅವಕಾಶಗಳನ್ನ ಮಾಡಿಕೊಡ್ಬೇಕು ಅಂತ ನಾನು ಸನ್ಮಾನ್ಯ ಶ್ರೀಯುತ ಕೆ ಜೆ ಜಾರ್ಜ್ ಅವರಲ್ಲಿ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಸ್ ಸಿದ್ದರಾಮಯ್ಯರವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮತ್ತು ಅದೇ ರೀತಿಯಲ್ಲಿ ನಮ್ಮ ಬೆಂಗಳೂರು ರೋಮನ್ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಸಮುದಾಯದ ಪಂಗಡದ ಬೆಂಗಳೂರು ಧರ್ಮ ಕ್ಷೇತ್ರದ ಧರ್ಮಾಧ್ಯಕ್ಷರಾಗಿರ್ತಕ್ಕಂಥ ಪೀಟರ್ ಮತ ಮಚಾದೋರವರಿಗೂ ಕೂಡ ಅಲ್ಲಿ ನಡೆದಂತ ಲೋಪದೋಷಗಳನ್ನ ತಿದ್ದುವ ನಿಟ್ಟಿನಲ್ಲಿ ತುರ್ತು ಸಭೆಯನ್ನ ಕರೆದು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಬಡ ಕ್ರಿಶ್ಚಿಯನ್ರ ಪಾಲಿಗೆ ನೀವು ದಾರಿ ದೀಪವಾಗ್ತೀರಿ ಅಂತಕ್ಕಂಥ ಒಂದು ನಂಬಿಕೆ ಆಶಯಗಳೊಂದಿಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ತಂದೆಯಾಗಿರ್ತಕ್ಕಂಥ ಲಾರ್ಡ್ ಜೀಸಸ್ ಕ್ರೈಸ್ಟ್ ರವರಿಗೆ ಅಂತಿಮವಾಗಿ ತಂದೆ, ಮಗ ಮತ್ತು ಪರಿಶುದ್ಧಾತ್ಮರವರಿಗೆ ಕೋಟ್ಯಾನು ಕೋಟಿ ಧನ್ಯವಾದಗಳನ್ನು ತಿಳಿಸ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ವಂದನೆಗಳೊಂದಿಗೆ Brahmananda Reddy, advocate cum journalist, Detective Legend YouTube channel. ಇದು ಸತ್ಯ, ನ್ಯಾಯ, ನೀತಿ, ಧರ್ಮಗಳ ಪ್ರತೀಕ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ ಕಿ ಜೈ, ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ.